ಈಗ ನಿಜವಾದ ಬಿಗ್ ಬಾಸಲ್ಲಿ ನಾನತ್ವ ಇರೋದು ಯಾರಿಗೆ ನಿಮ್ಮ ಪ್ರಕಾರ?
ಅಶ್ವಿನಿ ಅವ್ರಿಗೆ.
ಯಾಕೆ ಹಂಗೆ ಅವ್ರಿಗೆ ಒಬ್ಬರು ಹೆಣ್ಮಗಳಾಗಿದ್ಕೊಂಡು ಇಷ್ಟೊಂದೆಲ್ಲ ಗೋಳಿಕ್ಕದು ಯಾಕೆ?
ಹೌದು, ಅವರು ಕನ್ನಡ ಪರ ಹೋರಾಟಗಾರರು ಅಂತ ಮಾಡ್ತಾರೆ, ಬಟ್ ಇಲ್ಲೂ ಅದನ್ನೇ ತೋರಕ್ಕೋಸ್ಕರ ಅವ್ರು ಮಾಡ್ತಾವ್ರೆ ಹೊರಗಡೆಗೆ.
ಅಲ್ಲ, ಅದು ಹೊರಗಡೆಗೆ, ಅದು ಒಳಗಡೆ.
ಬಟ್ ಇಲ್ಲೂ ಅದನ್ನೇ ಮಾಡ್ತಾ ಇದ್ದಾರೆ ಅವರು. ನಂದೇ ನಡಿಬೇಕು, ಎಲ್ಲ ನಂದೇ ಇರಬೇಕು, ನಾನು ಹೇಳ್ದಂಗೆ ಕೇಳಬೇಕು.
ಹ್ಞೂ ಹ್ಞೂ ಅವ್ರು
ಅದಕ್ಕೆಲ್ಲ ಇವನೇನು ಎದುರಲ್ಲ ಸರ್,
ಹ್ಞೂ ಹ್ಞೂ ಎದ್ರದಿರಲಿ ಏನು ರಿಯಾಕ್ಟೇ ಮಾಡೋದಿಲ್ಲವಲ್ಲ ಮನುಷ್ಯ
ರಿಯಾಕ್ಟೇ ಮಾಡಲ್ಲ. ಅವ್ರು ಏನಾರ ಮಾಡಲಿ, ಅವ್ನು ಕಾಮಿಡಿಲೇ ಅವ್ರಿಗೆ ಇದು ಮಾಡ್ತಾನೆ.
ಬರೀ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ.
ಸರ್ ನಮಸ್ತೆ.
gillinata ಅವರ ಕ್ಲಾಸ್ಮೇಟು, ನೀವು ಜೊತೆಗೆ ಓದ್ದವರು.
ಹೌದು, 1ನೇ ಕ್ಲಾಸಿಂದ SLCವರೆಗೂ ಸರ್.
ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಓದಿದ್ದೀರಾ? SLCವರೆಗೂ.
ಒಂದೇ ತುಂಬ ಇದೆ.
ಅಂದರೆ ಮೆಮೊರಬಲ್ ತುಂಬ ಇರುತ್ತೆ ನಿಮ್ಮಲ್ಲಿ. gillinata ಅವರು ಈಗ ಫುಲ್ಲು ಕರ್ನಾಟಕದಲ್ಲಿ ಟ್ರೆಂಡು ಬಿಗ್ ಬಾಸಲ್ಲಿ.
ಹೌದು ಸರ್, ಎಲ್ಲರೂ ತುಂಬ ತುಂಬ ಖುಷಿ ಸರ್, ನಮ್ಮ ಗೆಳೆಯಂಗೆಲ್ಲ ಬೆಳೆದಿದ್ದಾನಂತ.
ನಿಮಗೆ ಎಷ್ಟು ಖುಷಿ ಆಗ್ತಿದೆ? ನಿಮ್ಮ ಜೊತೆಲಿ ಇದ್ದಾಗೆಲ್ಲ ಇದೇ ರೀತಿ ಸ್ಪೋರ್ಟಾಗಿರ್ತಿದ್ರಾ?
ಇದೇ ಹೌದೌದು, ಹಿಂಗೆ ಪಂಚಿಂಗ್ ಡೈಲಾಕೆ ಸರ್.
ಹಿಂಗೆ ಪಂಚಿಂಗ್ ಡೈಲಾಕೆ ನಗ್ತಾ ಇದ್ರಿಯಾ, ಬೇಜಾರಾಯ್ತಿತ್ತಾ?
ಇಲ್ಲ ಇಲ್ಲ ಸರ್, ನಗ್ತಾ ಇದ್ದು.
ಇಡೀ ಕರ್ನಾಟಕ ಈಗ ಅವ್ರನ್ನ ಒಪ್ಕೋತಾ ಇದೆ.
ಹೌದು.
ಆದರೆ ಕೆಲವರು ಅಲ್ಲಿ ಟಕ್ಕಪಾರ್ ಮಾಡ್ತಿದ್ದಾರೆ. ನಿಮ್ಮೂರವರು ಏನಂತಾರೆ, ನಿಮ್ಗೆ ಏನನ್ಸುತ್ತೆ?
ಏನಂದ್ರೆ ಸರ್, ಅವ್ರಿಗೆ ಯಾರು ಏನೇ ಮಾಡಿದ್ರು, ಅವ್ರು ಎಷ್ಟೇ ತುಳಿದ್ರು ಅವನಂತೂ ಇದು ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಕರ್ನಾಟಕ ಜನತೆ ಬೆಳೆಸ್ತಾರೆ ಅವನ್ನ. ಅವನಂತೂ ಚಾಲೆಂಜ್ ಅಕ್ಸೆಪ್ಟ್ ಮಾಡೋಣಲ್ವ, ಅವ್ರನ್ನ ಕಳಿಸಿ ಅವನೇ ಈಚೆ ಹೋಗೋದು.
ಹ್ಞೂ ಹ್ಞೂ
ಅವ್ರನ್ನ ಕಳಿಸಿ ಆಮೇಲೆ ಇವ್ನು ಇನ್ನಾಗಿ ಬರ್ತಾನೆ.
ಹ್ಞೂ ಹ್ಞೂ ಈಗ ಮೂರು ಜನ ಇವ್ರೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾವ್ರಲ್ಲ,
ಇವನೊಬ್ಬನೇ ಚೆನ್ನಾಗಿ ಆಡ್ತಾರನ್ ಸರ್, ಅವ್ರಿಗೆ ಆಡೋಕ್ಕಾಗ್ತಲ್ಲ, ಇವ್ನು ಟಾರ್ಗೆಟ್ ಮಾಡಬೇಕು ಅಂತ ಇದು ಮಾಡ್ತಾವ್ರೆ.
ಇವನೇನು ಆಟ ಆಡಿದ್ಲ ಬರೀ ಕಾಮಿಡಿ ಮಾಡ್ತಾ ಇರ್ತಾನೆ ಅಂತಾರೆ.
ಇವನು ಕಾಮಿಡಿಯಿಂದಲೇ ಸರ್ ಬಂದಿದ್ದು, ಕಾಮಿಡಿ ಸೀರಿಯಸ್ಸು.
ಹಾಂ ಹಾಂ
ಮತ್ತು ಮೊನ್ನೆ ಕಿಚನ್ ಚಪ್ಪಳೆ ತಗೊಂಡಾಗ್ಲೂ ಸ್ಟ್ಯಾಂಡ್ ತಗೊಂಡ, ಅದು ಸೀರಿಯಸ್ ಆಗಿಲ್ಲ ಸರ್, ಅದು ಕಾಮಿಡಿನಾ?
ಹ್ಞೂ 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 ಈಗ ನಿಮ್ಮ ಜೊತೆಗೆಲ್ಲ ಕ್ಲಾಸ್ಮೇಟಾಗೆಲ್ಲ ಇರ್ತಿದ್ರಲ್ಲ, ಹೇಗಿರ್ತಿದ್ರು? ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ಓದೋದ್ರಲ್ಲಿ ಜೊತೆಲಿ?
ಸ್ಪೋರ್ಟ್ಸ್ ಇಲ್ಲ ಸರ್, ಸ್ಪೋರ್ಟ್ಸಲ್ಲೂ ಆಡ್ತಿದ್ದ.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಇವನು ಮಾಮೂಲಿ ಇದೇ ಥರ ಮೈಂಡ್ ಸೆಟ್ ಇವಂದು.
ಹ್ಞೂ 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 ಹ್ಞೂ
ಒಂದು ಕತೆ ಇದು ಮಾಡಬೇಕು, ಅದೇ ಥರ ಅವ್ನು ಯಾವಾಗಿಂದನೂ ಅಷ್ಟೇ ಬಂದಿದ್ದು.
ಹಾಂ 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 ನೀವು ಅವ್ರ ಜೊತೆಗೆ ಯಾವ್ದಾದ್ರು ಜೊತೆಗಿದ್ದು ಮೂಮೆಂಟ್ ಯಾವ್ದಾರು ಹೇಳೋದಾದ್ರೆ?
ತುಂಬ ಇದೀವಿ ಸರ್ ಜೊತೆಲಿ. ನಮ್ಮ ಫಸ್ಟ್ ಬೆಂಗಳೂರು ಬಂದಾಗ ನಾವು ಅವರೆಲ್ಲ ಒಂದೇ ರೂಮಲ್ಲೇ ಇದ್ದಿದ್ದು
ಹ್ಞೂ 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 ಬೆಂಗಳೂರಿಗೆ ಏನಕ್ಕೆ ಬಂದಿದ್ರಿ?
ನಾ ಕೆಲಸಕ್ಕೆ.
ಕೆಲಸ ಮಾಡೋಕ್ಕೆ.
ಹೌದು
ಅಂದರೆ ಬೆಂಗಳೂರಲ್ಲೆಲ್ಲ ಕೆಲಸಕ್ಕೆಲ್ಲ ಬಂದು ಸಾಕಾಗಿ ಈ ಫೀಲ್ಡ್ಗೆ ಹೋಗಿದ್ದಾರೆ ಅವರು.
ಹೌದೌದು, ಒಂದೇ ದಿನಕ್ಕೆ ಸಾಕಾಗ್ಬಿಟ್ಟು ಸರ್. ನಾವು ಟ್ರಾವೆಲ್ಸ್ ಫೀಲ್ಡಲ್ಲಿ ಕೆಲಸ ಮಾಡೋದು, ಅವನನ್ನು ಕರ್ಕೊಂಡೋಗಿ ಸೇರಿಸ್ತಾ ಅವ್ನ ಕೈಲಿ ಆಗಿಲ್ಲ ಒಂದೇ ದಿನಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಇಲ್ಲಿ ಕೆಲಸ ನೋಡ್ದ ಆಗಿಲ್ಲ. ಈಗ ಎಲ್ಲರೂ ಶೂಟಿಂಗ್ ನಡೀತಾ ಇದ್ರೆ ಅಲ್ಲಿ ಹೋಗೋದು ಇವನು, ಅಲ್ಲಿ ಹೋಗಿ ನಿಂತ್ಕೊಂಡು ನೋಡೋದು.
ಹಾಂ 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 ಸೊ ಹಾಂ
ಬೆಳಗಿನ ಸಂಜೆವರೆಗೂ ಅಷ್ಟೇ, ಸಂಜೆ ಮೇಲೆ ರೂಮ್ ಬರೋದು.
ಹ್ಞೂ ಹ್ಞೂ ಹ್ಞೂ
ಶೂಟಿಂಗು ಫಿಲಮ್ ಇದು ಆ ಥರದ್ದೆಲ್ಲ ಭಾರಿ ಇತ್ತು ಅವನಿಗೆ.
ಹಾಂ ಹುಚ್ಚ ಆ ಥರ ಇತ್ತು.
ಹೆವಿ ಹುಚ್ಚಿತ್ತು ಸರ್. ಅವ್ನು ಮಾತಾಡೋದೆಲ್ಲ ಬರೀ ಅದರೇ ಥರದ್ದೇ, ಸಿನಿಮಾದ್ದೇ.
ಹಾಂ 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 ಸಿನಿಮಾ ಇದೆಯೇ? ಈಗ ಹಿಂಗೆ ನಾನ್ ಸ್ಟಾಪಾಗಿ ಡೈಲಾಗ್ಗಳು, ಆಮೇಲೆ ಪಂಚಿಂಗ್ ಡೈಲಾಗ್ಗಳು ಹೊಡಿತಾರಲ್ಲ, ಇದು ಹೆಂಗೆ ಬರೋಕ್ಕೆ ಸಾಧ್ಯ ಬ್ರದರ್ ಅವ್ರಿಗೆ?
ಅವ್ನು ಹಂಗೆ ಅಷ್ಟು ಸ್ಪೀಡಾಗಿ ಮಾತಾಡ್ತಾನೆ, ಅದೇ ಥರ ಪಂಚ್ ಹಂಗೆ ಬರ್ತದೆ ಸರ್ ಅವನು. ಈಗ ಹಳ್ಳಿಲಿ ಇಲ್ಲೂ ಅಷ್ಟೇ, ಇಲ್ಲಿಗೆ ಬಂದ್ರೂ ಅಷ್ಟೇ, ನಮ್ಮ ಹತ್ರನೂ ಅಷ್ಟೇ ಅಷ್ಟೇ.
ಅದು ನಿಮ್ಗಳ ಜೊತೆಲೂ ಹಂಗೆ ಅದು ಹೆಂಗೆ ಬರುತ್ತೆ, ಅದು ಹೆಂಗೆ ಸಾಧ್ಯ? ಅದು ಒಬ್ಬೊಬ್ಬ ರೈಟ್ರಿಗೂ ಕೂಡ ಬರೋದಿಲ್ಲ, ಅವ್ರಿಗೆ ಹೆಂಗೆ ಬರೋಕ್ಕೆ ಸಾಧ್ಯ ಇದು?
ಅವನದೇ ಒಂಥರ ಮೈಂಡ್ ಸರ್. ಏನು ಅಂದರೆ ಈಗ ಏನೈತೆ ಫ್ಯೂಚರ್ಲಿ ಆ ಥರ ಅವನು.
ಹಾಂ ಹಾಂ
ಈಗ ಮಾತಲ್ಲೇ ಆಗಲಿ ಏಂತ್ರಲ್ಲಿ ಆಗಲಿ ತುಂಬ ಫಾಸ್ಟು.
ಹಾಂ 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 ಹ್ಞೂ ಜಾಸ್ತಿ ಓದೂ ಇಲ್ಲ, ಏನೂ ಇಲ್ಲ, ಆದರೂ ಕೂಡ ಇಷ್ಟೊಂದು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವನದ ಮೌಲ್ಯ.
ಹೌದು ಸರ್, ಎಲ್ಲ ಗೊತ್ತು ಸರ್. ಅವನು ಎಲ್ಲ ಥರ ಕಷ್ಟ ಬಿದ್ದಿದ್ದಾನೆ ಅವನು.
ಹಾಂ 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 ಹಾಂ
ಹಾಸ್ಟ್ಲಲ್ಲಿದ್ದ, ITIಗೆ ಸೇರ್ಬೇಕಾದ್ರೆ ಆಗೆಲ್ಲ ನೋಡಿದ ನಾನು ಕಷ್ಟ, ಜೀವನ ಕಷ್ಟ ತುಂಬ ಐತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬೆಂಗಳೂರಿಗೆ ಬಂದಾಗಲೂ ಅಷ್ಟೇ ತುಂಬ ಕಷ್ಟದಲ್ಲೇ ಇದ್ದ.
ಕಷ್ಟದಲ್ಲೇ, ಈಗಲೂ ಕಷ್ಟದಲ್ಲೇ ಇದ್ದಾರೆ.
ಹಾಂ, ಈಗಲೂ ಕಷ್ಟದಲ್ಲೇ ಇದ್ದಾರೆ.
ಅವ್ರೇನು ದೊಡ್ಡ ಶ್ರೀಮಂತರೇನಲ್ಲ,
ಆದರೂ ಒಂದು ನಮ್ಮೂರಿಗೊಂದು ಹೆಸರು.
ಹೆಸರು ಬಂದಿದೆ.
ಹಾಂ,
ನಿಮ್ಮೂರಲ್ಲಿ ಏನಂತಾರೆ?
ತುಂಬ ಖುಷಿ ಪಡ್ತಾರೆ ಸರ್ ನಮ್ಮೂರವರು. ನಮ್ಮ ಹುಡುಗ ಹಿಂಗೆ ಹೋಗೋನೆ, ಈಗ ನಮ್ಮೂರು ಯಾವುದು ಏನು ಅಂತಲೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಬಂದು ತುಂಬ ಜನ ಬಂದು ಇವತ್ತು ಇಂಟರ್ವ್ಯೂ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮೂರು ಹೆಸರು ಅವ್ನ ಮೇಲೆ ತತ್ತವನು ಸರ್.
ಹ್ಞೂ ಹ್ಞೂ
ಅಲ್ಲ, ಇವಾಗ ಅವರು ITI ಓದಿದ್ದಾರೆ, ಮಾಡ್ತಾ ಇರೋದು ಕಲಾವಿದರಾಗಿ, ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ವಲ್ಲ.
ಹಾಂ, ಹೌದು. ಅವ್ರಿಗೆ ಸುಮ್ಮನೆ ಏನೋ ಓದಬೇಕು, ಊರಲ್ಲಿ ನಿಂತಿರಬಾರ್ದು ಅನ್ನೋ ಕಾರಣಕ್ಕೆ ಓದ್ ರಿಸಲ್ಟ್ ಬರೋಕ್ಕೆ ಮುಂಚೆನೇ ಅವ್ನು ಬೆಂಗಳೂರು ಬಂದ್ಬಿಟ್ಟ.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಒಟ್ಟಿನಲ್ಲಿ ಆಸೆ ಇದ್ದಿದ್ದು ಈ ರೀತಿ ನಟ ಆಗ್ಬೇಕು.
ಯಾವಾಗಲೂ ಅಷ್ಟೇ ಡೈಲಾಗ್ ಕೇಳೋದು, ಒಬ್ಬನೇ ಒಬ್ಬನೇ ಕುಂತ್ಕೊಂಡು ಹಿಂಗೆ ಬರೆದ್ಬಿಟ್ಟು ಆ ಥರ ಎಲ್ಲ ಇಲ್ಲ ಸರ್.
ಹ್ಞೂ
ಅವನು ಆನ್ ಸ್ಪಾಟು, ತಲೆಯಲ್ಲಿ ಏನು ಬರುತ್ತೋ ಆ ಥರ.
ಆನ್ ಸ್ಪಾಟೆ. ಹ್ಞೂ ಹ್ಞೂ ಹ್ಞೂ
ಈಗ ಒಬ್ರು ಬರ್ಕೊಂಡು ಗಟ್ ಮಾಡ್ಕೊಂಡು ಹೇಳ್ತಾರೆ, ಅವ್ನು ಆ ಥರದ್ದೇನಿಲ್ಲ.
ಹ್ಞೂ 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 ಈಗ ಕನ್ನಡ ಇಂಡಸ್ಟ್ರಿ ಎಷ್ಟು ಜನ ಅವರು, ಅವರೆಲ್ಲರೂ ಸೈನ್ ಮಾಡಿ ಒಂದು ಫೋಟೋ ಕೊಟ್ಟವ್ರೆ, ಅವರೆಲ್ಲರೂ ಅಷ್ಟು ಮೆಚ್ಕೊಂಡವ್ರೆ.
ಏನು ಬರುತ್ತೋ ಮೈಂಡ್ಸೆಟ್ ಅದೇ ಅದೇ ಡೈಲಾಗು. ಹೌದು ಹೌದು
ಪ್ರೇಮ್ ಅವ್ರ ಹೆಂಡತಿ ರಕ್ಷಿತಾ ಆಗಿರ್ಬೋದು, ಗುರುಕಿರಣ್ ಆಗಿರ್ಬೋದು, ಅರ್ಜುನ್ ಜನ್ಯ ಆಗಿರ್ಬೋದು, ಎಂತೆಂಥ ದೊಡ್ಡ ದೊಡ್ಡ, ಆಮೇಲೆ ಶರಣ್ ಅವರು ನಿಂದೊಂದು ಸೆಲ್ಫಿ ಬೇಕು ನನಗೆ ಅಂತ ಫೋಟೋ ತಗೋತಾರೆ.
ಹೌದು ಹೌದು
ಇಂಥ ಒಂದು ಬೆಳೆದಿರೋರು ನಿಮ್ಮೂರಲ್ಲಿ ಬೆಳೆದಿರೋನು, ಜೊತೆಗೆ ನಿಮ್ಮ ಫ್ರೆಂಡ್ ಬೇರೆ, ನಿಮ್ಗೆ ಗೊತ್ತಿತ್ತು ಈ ಥರ ಆಗ್ತಾನೆ ಅಂತ ಏನಾರು ಅನ್ಸಿತ್ತಾ?
ಹೌದು ಸರ್. ಅವನು ಹೇಳ್ತಿದ್ದ ಏನು ಅಂದರೆ ಈಗ ಏನೋ ಇರ್ಬೋದು, ಬಟ್ ಮುಂದೆ ಒಂದಿನ ನಾನು ಏನಾದ್ರು ಒಂದು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದ.
ಹಾಂ ಹ್ಞೂ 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 ನಿಮ್ಮ ನಾಟಕ ಗಿಟಕ ಎಲ್ಲ ಮಾಡಿಸಿರಂದು ನಿಮ್ಮನ್ನು ಅದು ಹಾಕೊಂಡೆ ಮಾಡಿದರೆ ಯಾವ್ದಾರು ಪಾತ್ರ?
ಹಂಗೆ ಮಾಡಿದ್ದಾನೆ ಸರ್. ಸ್ಕೂಲ್ಗಳಲ್ಲಿ ಮಾಡಿಸ್ತಾ ಇದ್ದ, ಮಾಮೂಲಿ ಒಂದು ಕಾಮಿಡಿ ಥರದ್ದು ಇಲ್ಲ ದಕ್ಷಿಣ ಆ ಥರ ನಾಟಕಗಳು ಮಾಡಿಸ್ತಿದ್ದ ಅವನೇ.
ಹಾಂ ಹಾಂ ನಿಮ್ಗೆ ಯಾವ್ದಾರು ಪಾತ್ರ ಕೊಟ್ಟಿದ್ರಾ?
ನಾವು ಹಾಗೆಲ್ಲ ಮಾಡ್ತಿರಲಿಲ್ಲ ಸರ್.
ನೀವೆಲ್ಲ ಮಾಡುವಂಥ ಮಗನೇ ಎಲ್ಲ ಅಂದ್ಬಿಡಿ, ನಿಮ್ದು ಏನಿದ್ರೆ ಸ್ಟ್ರೈಟ್ ಫಾರ್ವರ್ಡು.
ಹಾಂ, ಹೌದು ಸರ್.
ಹಾಂ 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 ಹೇಳಿ.
ಸರ್ ಹೇಳಿ, ಇವಾಗ ಒಳಗಡೆ ಜಗಳ ನಡೀತಾ ಇದೆ.
ಹೌದು.
ಅಶ್ವಿನಿ ಗೌಡ ಅವ್ರಿಗೆ ಆ್ಯಕ್ಚುಲಿ ನೆನ್ನೆನೂ ರೇಗಿಸ್ತಾ ಇದ್ರು, ನಾನು ನಾನು ಎಂದು ಮೆರೆಯಬೇಡ ಮೂಡ ಅನ್ಕೊಂಡಲ್ಲಿ ಹಾಡಾಡ್ಕೊಂಡು ರೇಗಿಸ್ತಾ ಇದ್ರು.
ಹಾಂ, ಹೌದು.
ಏನದು ಜಗಳ, ಏನಾಗುತ್ತೆ ಕೊನೆಗೆ, ಎಲ್ಲಿಗೆ ತಲುಪುತ್ತೆ?
ಅವ್ರು ಯಾವ ಥರ ನಡ್ಕೊಳ್ತಾರೆ ಸರ್, ಆ ಥರ ಸಿಚುವೇಶನ್ ಇವನು ಆ ಥರ ಮಾಡ್ತಾನೆ.
ಈಗ ನಿಜವಾದ ಬಿಗ್ ಬಾಸಲ್ಲಿ ನಾನತ್ವ ಇರೋದು ಯಾರಿಗೆ ನಿಮ್ಮ ಪ್ರಕಾರ?
ಅಶ್ವಿನಿ ಅವ್ರಿಗೆ.
ಯಾಕೆ ಹಂಗೆ ಅವ್ರಿಗೆ ಒಬ್ಬರು ಹೆಣ್ಮಗಳಾಗಿದ್ಕೊಂಡು ಇಷ್ಟೊಂದೆಲ್ಲ ಗೋಳಿಕೋದು ಯಾಕೆ?
ಹೌದು, ಅವರು ಕನ್ನಡ ಪರ ಹೋರಾಟಗಾರರು ಅಂತ ಮಾಡ್ತಾರೆ, ಬಟ್ ಇಲ್ಲೂ ಅದನ್ನೇ ತೋರಕ್ಕೋಸ್ಕರ ಅವ್ರು ಮಾಡ್ತಾವ್ರೆ ಹೊರಗಡೆಗೆ.
ಅಲ್ಲ, ಅದು ಹೊರಗಡೆಗೆ, ಅದು ಒಳಗಡೆ.
ಬಟ್ ಇಲ್ಲೂ ಅದನ್ನೇ ಮಾಡ್ತಾ ಇದ್ದಾರೆ ಅವರು. ನಂದೇ ನಡಿಬೇಕು, ಎಲ್ಲ ನಂದೇ ಇರಬೇಕು, ನಾನು ಹೇಳ್ದಂಗೆ ಕೇಳಬೇಕು.
ಹಾಂ ಹಾಂ ಅವ್ರು
ಅದಕ್ಕೆಲ್ಲ ಇವನೇನು ಎದ್ರಲ್ಲ ಸರ್,
ಹಾಂ ಹಾಂ ಎದ್ರದಿರಲಿ ಏನು ರಿಯಾಕ್ಟೇ ಮಾಡೋದಿಲ್ಲವಲ್ಲ ಮನುಷ್ಯ
ರಿಯಾಕ್ಟೇ ಮಾಡಲ್ಲ. ಅವ್ರು ಏನಾರ ಮಾಡಲಿ, ಅವ್ನು ಕಾಮಿಡಿಲೇ ಅವ್ರಿಗೆ ಇದು ಮಾಡ್ತಾನೆ.
ಬರೀ. ಆಮೇಲೆ ಇನ್ನೊಂದು ಕಂಪ್ಲೇಂಟ್ ಏನು ಅಂದರೆ, ಬಿಗ್ ಬಾಸಲ್ಲಿ ಹಣ್ಣು ಕದ್ಕೊಳ್ಳೋದು, ಸ್ವೀಟ್ ಕದಿದು, ತಿಂಡಿ ಪೋತಾನೆ ಹೆಂಗೆ ನಿಮ್ಮ ಫ್ರೆಂಡು?
ಹೌದು. ಏನು ಅಷ್ಟೇನು ತಿಂತೀನಲ್ಲ ಸರ್, ಅಲ್ಲೇನೋ ಒಳಗಡೆ ತಿಂತಾವನೆ, ಅಂಥದ್ದೇನಿಲ್ಲ ಆಗಿನಿಂದ.
ಹಾಂ ಹ್ಞೂ ಹ್ಞೂ ಅಲ್ಲಿರೋರು ಎಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡ್ತಾರೆ.
ಹೌದು
ಅಂಥ ಜಾಗದಲ್ಲಿ ಬೇರೆಯವ್ರು ತಿನ್ನೋದೆಲ್ಲ ಕದ್ಕೊಂಡು ತಿನ್ನೋದು, ಆರಾಮಾಗಿರೋದು, ಆಮೇಲೆ ಬನೀನ್ ಹಾಕೋ ಓಡಾಡೋದು.
ಹೌದು. ಇಲ್ಲೂ ಹಂಗೆ ಸರ್ ಸೇಮ್. ಊರಿಗೆ ಬಂದ್ರೂ ಅಷ್ಟೇ, ನಮ್ಮ ಜೊತೆಗಳಲ್ಲೂ ಅಷ್ಟೇ.
ಹಾಂ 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 ಏನು ಸೆಲೆಬ್ರಿಟಿ ಅಂತ ಏನೇ?
ಅವನು ಊರಿಗೆ ಬಂದರೂ ಹಂಗೆ ಬನೀನು, ಹಾಂ, ಇದರಲ್ಲೇ ಟ್ರ್ಯಾಕ್ ಪ್ಯಾಂಟು ಆ ಥರ ಏನಿಲ್ಲ ಸರ್. ಹಂಗೇನು ಇಲ್ಲ, ನಡ್ಕೊಂಡೇ ತಿರ್ಗಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೈಕ್ ಇದ್ರೆ ಬೈಕ್ ತಗೊಂಡು ಹೋಗ್ತಾರೆ. ಎಲ್ಲರ ಊರಲ್ಲಿ ಬಂದರೆ ಎಲ್ಲರನ್ನೂ ಮಾತಾಡಿಸ್ತಾರೆ.
ಹ್ಞೂ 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 ಎಷ್ಟೋ ಜನ ನಾವು ಕೇಳಿದ್ದೀವಿ, ಒಂದು ಸೆಲೆಬ್ರಿಟಿ ಆಗ್ಬಿಟ್ರೆ ಅವರೇ ಒಂದು ಗ್ಯಾಂಗ್ ಕಟ್ಕೊಯ್ತಾರೆ, ಆದರೆ ನಿಮ್ಮೂರವರೇ ಅವನ ಜೊತೆಗೆ ಹೋಗ್ತಾರೆ.
ಹೌದು
ಅದೊಂದು ಪ್ರೀತಿಯ ನಿಮ್ಮೂರ ಕಡೆಯಿಂದ.
ಹೌದು ಸರ್, ಆ ಥರ ನಡ್ಕೊಳ್ತಾನೆ ಸರ್ ಅವ್ನು ಬಂದರೆ. ಒಂದು ದುರಂಕಾರ ಥರ ಏನು ಆ ಥರದ್ದೇನಿಲ್ಲ, ಬಂದರೆ ಎಲ್ಲರೂ ನೀಟಾಗಿ ಮಾತಾಡಿಸ್ತಾನೆ, ಇದು ಮಾಡ್ತಾನೆ ಸರ್.
ಹಾಂ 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 ಹಾಂ
ಇವಾಗ ಇವರು ಕಾಕ್ರೋಚ್ ಸುಧಿ ಅವರು ಹೆಣ್ಮಗಳಿಗೆ ಸೆಡೆ ಅಂತ ಎಲ್ಲ ಕರೀತಾರೆ ಒಳಗಡೆನೆ.
ಅವ್ರು ಸರ್, ಅವರು ಫಸ್ಟು ಬಿಗ್ ಬಾಸಲ್ಲಿ ನೋಡಿದಾಗ ಕಂಟೆಸ್ಟೆಂಟ್ ಅವರೇ ದೊಡ್ಡ ಬಿಗ್, ಅವರೇ ಏನು ಸ್ಟ್ರಾಂಗ್ ಅನ್ಕೊಂಡಿದ್ದೋ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅವರು ತುಂಬ ಡಬಲ್ ಗೇಮು, ಬಕೆಟ್ ಹಿಡಿಯೋದು, ಯಾರ ಪರವಾಗಿ ಅವ್ರು ಏನು ಕಾಕ್ರೋಚು ಅಂತ ಇಲ್ಲಿ ಏನು ಫಿಲಮ್ಗಳಲ್ಲಿ ಏನು ಮಾಡೋರು ಆ ಥರ ಇಲ್ಲ ಅವರು, ಅವ್ರದ್ದೇ ಬೇರೆ ಥರ ಐತೆ.
ಹಾಂ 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 ಹಾಂ.
ಏನು ಡ್ರಾಮಾ ಮಾಡ್ತವ್ರೆ ಅಂತ ಅನ್ಸುತ್ತಣ್ಣ.
ಹೌದು, ತುಂಬ ಡ್ರಾಮಾ ಮಾಡ್ತಾರೆ ಅವ್ರಿಗೆ.
ಆಮೇಲೆ ನಿಮ್ಮ ಗಿಲ್ಲಿಗೆ ಅವ್ರು ಒಂಥರ ಸಿಲ್ಲಿ ಅಂದ್ಬಿಟ್ರು, ನೀವು ನೋಡಿದ್ದೀರಿ ಹತ್ರದಿಂದ, ಗಿಲ್ಲಿಗೆ ಸಿಲ್ಲಿ ಅಂದ್ರಲ್ಲ ಕಾಕ್ರೋಚ್ ಅವರು.
ಇಲ್ಲ ಇಲ್ಲ ಸರ್, ಅದೇ ಹಂಗೆ ಅವರೇ ಸಿಲ್ಲಿ ಸರ್, ಗಿಲ್ಲಿ ಸಿಲ್ಲಿ ಆಗಕ್ಕಂತೂ ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ, ಅವರೇ ಸಿಲ್ಲಿ.
ಗಿಲ್ಲಿ ಸಿಲ್ಲಿ ಅಲ್ಲ. ಹಾಂ ಹಾಂ ಹಾಂ. ಅವರು ಸಿನಿಮಾದಲ್ಲಿ ನಟ, ಇವರು ನಿಜವಾದ ನಟ.
ಹೌದು, ನಿಜವಾದ ನಟ.
ನೀವು ಊರಿಂದನೇ ಮೊದಲೇ ಅವನ್ನ ನಟನ ಮಾಡಿ ಕಳಿಸ್ಬಿಟ್ಟಿದ್ದೀರಾ, ಇನ್ನು ಜನ ಏನು ಮಾಡೋದು?
ಹೌದು ಸರ್, ನಟರಾಜ್ ಅಂತ ಅವ್ರ ಹೆಸರು.
ಹಾಂ ಹಾಂ.
ಹಿಂಗೆ ಅವರೊಬ್ಬರು ಡೈರೆಕ್ಟ್ರ್ ಯಾರೋ ಕಾಣಿ ಇಲ್ಲಿ ಸೆಟ್ಟಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಅವ್ನು ಸೆಟ್ ಬೈಯಾಗಿ ಹೋಗ್ತಿದ್ದೆ ಸ್ಟಾರ್ಟಿಂಗು.
ಗಿಲ್ಲಿ ಅನ್ನೋದು ಹೆಂಗೆ ಬಂತು ಇನ್ನೊಂದು ಸರಿ ಹೇಳಿ. ಓ ಹಾಂ ಹಾಂ ಹಾಂ.
ಅಲ್ಲೋಗಿ ಕೆಲಸ ಮಾಡಬೇಕು, ಅವ್ರ ಜೊತೆ ಪರಿಚಯ ಆಗಬೇಕು ಅಂತ ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗಲೇ.
ಹ್ಞೂ ಹ್ಞೂ.
ಆವಾಗ ಅವರು ಇವ್ನು ನೋಡೋಕ್ಕೆ ಎಲ್ಲ ಫಾಸ್ಟಾಗಿ ಡೈಲಾಗ್ ಎಲ್ಲ ಹೊಡಿತಿದ್ನಲ್ಲ, ಹಾಂ, ಅವಾಗಲೂ ಅಷ್ಟೇ ಅವರು ಅದನ್ನ ನೋಡಿ ಅವ್ನು ತಗೊಂಡಿದ್ದು.
ಆವಾಗ್ಲೂ? ಹಾಂ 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 ಹಾಂ.
ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ಕೊಂಡು ಅವ್ರ ಜೊತೆಲಿದ್ದಾಗ ಅವರು ಚಿನ್ನಿ ದಂಡ್ ಅಂತ ಬರುತ್ತೆ, ನಮ್ಮ ಊರು ಹಳ್ಳಿ ಕಡೆ ಆಡ್ತೀವಿ, ಅಲ್ಲಿ ಥರ ಗಿಲ್ಲಿ ಬರುತ್ತೆ ಒಂದು, ಅದಕ್ಕೆ
ಹೌದೌದು. ಹ್ಞೂ. ಗಿಲ್ಲಿ.
ಗಿಲ್ಲಿ ದಾಂಡು, ಗಿಲ್ಲಿ ದಾಂಡು.
ಸಣ್ಣಕ್ಕೆ ಚಿಕ್ಕದಾಗಿರುತ್ತೆ, ಅದಕ್ಕೋಸ್ಕರ ಇವ್ನು ಗಿಲ್ಲಿ ಅಂತ ಕಟ್ಟಿರೋದು.
ಹಾಂ. ಓ, ಈಗ ಅವರು ಅವಾಗ ಸಣ್ಣಕ್ಕಿದ್ರಾ?
ತುಂಬ ಸಣ್ಣಕ್ಕಿದ್ರು, ಈಗ ಸ್ವಲ್ಪ ದಪ್ಪಗಾಗೋರೆ,
ಅಂದರೆ ಗಿಲ್ಲಿ ಅನ್ನೋದು ಹಿಂಗೆ ಬಂದಿದ್ದು, ಅಂದರೆ ಅದೇ ಒಂದು ಟ್ರೆಂಡ್ ಆಗ್ಬಿಟ್ಟದು ಈಗ.
ಹಿಂಗೆ ಬಂದಿದ್ದು. ಹೌದು ಹೌದು ಹೌದು, ಸಣ್ಣ, ತುಂಬ ಸಣ್ಣಕ್ಕಿದ್ರೆ ಇದು ಚಿಕ್ಕಕ್ಕಿದ್ದಾನಲ್ಲ, ಅದು ಗಿಲ್ಲಿ ಅಂತ ಕೊಟ್ಟರು.
ನಟ ಅನ್ನೋದು ನಿಮ್ಮೂರ್ದು, ಗಿಲ್ಲಿ ಅನ್ನೋದು ಡೈರೆಕ್ಟ್ರ್ ಕೊಟ್ಟಿದ್ದು ಸಣ್ಣಕ್ಕಿದ್ದಿದ್ರಿಂದ. ನೋಡಿ, ಈ ವಿಚಾರ ತುಂಬ ಜನಕ್ಕೆ ಗೊತ್ತಾಯಿಲ್ಲ ಅವ್ರ ಸ್ನೇಹಿತ.
ಅವ್ರನ್ನೂ ಕೇಳಿ ಸರ್ ಬಂದರೆ ಅವರೇ ಇದನ್ನೇ ಹೇಳೋದು, ಗಿಲ್ಲಿ ಅಂದರೆ ಹೆಂಗೆ ಬಂತು ಅಂತ.
ಹಾಂ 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 ಹಾಂ. ಗಿಲ್ಲಿ ಅನ್ನೋದು ಏನೋ ದೊಡ್ಡ ಸ್ಟಾರ್ ಏನೋ ಅನ್ಕೊಬಿಟ್ಟಿದ್ದೀವಿ ನಾವು.
ಏ ಇಲ್ಲ ಇಲ್ಲ ಸರ್, ಆ ಥರ ಚಿನ್ನಿದ ಗಿಲ್ಲಿ ದಾಂಡು ಅಂತ ನಮ್ಮ ಕಡೆ ಹೇಳೋದು, ಅದಕ್ಕೆ ಗಿಲ್ಲಿ ಅಂತ ಬಂದಿದ್ದು ಇವನಿಗೆ.
ಗಿಲ್ಲಿ, ಹಾಂ, ಚಿಕ್ಕದು ಬರುತ್ತೆ ಗಿಲ್ಲಿ ಥರ, ಆ ಹೆಸರನ್ನ ಡೈರೆಕ್ಟರ್ ಇಟ್ಟಿದ್ದಕ್ಕೆ ಬಂತು.
ಹೌದು ಹೌದು,
ಎಷ್ಟು ಸಿನಿಮಾದಲ್ಲಿ ಕೆಲಸ ಮಾಡಿರ್ಬೋದು ಅವರು ಅಸ್ಟೆಂಟಾಗಿ?
ಸೆಟ್ ಬೈ ಆಗಿ ಸ್ಟಾರ್ಟಿಂಗ್ ಮಾಡಿದ್ದಾರೆ ಸರ್.
ಹಾಂ ಹಾಂ.
ಆಮೇಲೆ ಇವನ್ ಕತೆ ಗೀತೆ ಎಲ್ಲ ನೋಡ್ಬಿಟ್ಟು ಮಾಡೋರೆ.
ಹ್ಞೂ ಹ್ಞೂ ಹ್ಞೂ. ಇಷ್ಟೊಂದು ಸಿಲ್ಸಿಲ್ಲಿಯಾಗಿ ಒಂದು ರೀತಿ ತುಂಬ ಸ್ಪಾಟ್ ಕ್ರಿಯೇಟಿವ್ ಆಗಿ ಮಾಡ್ತಾರಲ್ಲ, ಇಲ್ಲಿ ಯಾರು ಬೈಗೆ ಇದ್ದಿದ್ರೆ ಸ್ಟಾರ್ಟಿಂಗ್ ಏನಾರು ಹಿಂಗೆ ಆಡ್ತಾನೆ ಹಂಗೆ ಹಿಂಗೆ ಆಡ್ತಾನೆ ಅಂತ?
ಹ್ಞೂ, ಇಲ್ಲ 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 ಇಲ್ಲ, ಅವ್ನು ಬೈಯೋ ಥರ ನಡ್ಕೊಳ್ಳೋದೇ ಇಲ್ಲ. ಈಗ ನಿಮ್ಗೆ ರೇಗಿಸ್ಬೇಕು ಅಂದ್ರೂ ಅವ್ನು ನೀವು ನಗುತ್ತಾರ, ನಿಮ್ಗೆ ರೇಗಿಸ್ತಾ ಇದ್ರೆ ಗೊತ್ತಾಗಲ್ಲ, ಅವ್ನ ರೇಗಿಸ್ತಾ ಇದ್ದಾರೆ ಅಂತಲೇ ಗೊತ್ತಾಗಲ್ಲ,
ಹಾಂ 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 ಹಾಂ. ಆ ಥರ ವ್ಯಕ್ತಿತ್ವ.
ಆ ಥರ ವ್ಯಕ್ತಿತ್ವ.
ಹಾಂ ಹಾಂ ಹಾಂ. ಈ ಅಂದರೆ ಅದು ಹೆಂಗೆ ಸರ್ ಅದು, ನೀವೆಲ್ಲ ಫ್ರೆಂಡ್ಸು ಬರ್ಕಳ್ದೇನೆ ಆನ್ ಸ್ಪಾಟ ಹೇಳ್ಬಿಡ್ತಾನಲ್ಲ, ಏನದು?
ಹೌದು ಸರ್, ಯಾವುದನ್ನೇ ಆಗಲಿ ಹಾಂ ಒಂದು ಕತೆ ಮಾಡಬೇಕು ಅಂದ್ರೆ ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡೆ ಮಾಡೋದು.
ಹಾಂ ಹಾಂ ಹಾಂ.
ಅವ್ರ ಹಿಡ್ದು ಕಾಪಿ ಆ ಥರ ಏನಿಲ್ಲ,
ಈಗ gillinata ದೊಡ್ಡ ಸ್ಟಾರ್ ಆದಮೇಲೆ ಅವರಿಂದ ನಿಮ್ಮೂರಿಗೆ ಯಾರು ಸಿನಿಮಾ ನಟರು ಯಾರೋ ಬಂದಿದ್ದಾರಾ ಅವ್ರ ಜೊತೆಲಿ ನೀವು ನೋಡ್ದಂಗೆ?
ಯಾರೂ ಬಂದಿಲ್ಲ ಸರ್ ಇನ್ನು.
ಯಾರೂ ಬಂದಿಲ್ಲ.
ಹೌದು, ಅವನೇನು ಅಂದ್ರೆ ನಾವು ಒಂದು ಲೆವೆಲ್ಗೊಂದು ಇದಾಗೋಣ, ಆಮೇಲೆ ಎಲ್ಲರನ್ನೂ ಕರ್ಸೋಣ, ನಮ್ಮೂರ್ನಲ್ಲೇ ಪರಿಚಯ ಮಾಡ್ಸೋಣ ಅನ್ನೋದು.
ಹ್ಞೂ ಹ್ಞೂ ಹ್ಞೂ. ಆದರೆ ಟಿವಿಲಿ ಇಡೀ ಕರ್ನಾಟಕದಲ್ಲಿರೋ ಎಲ್ಲರನ್ನೂ ಕೂಡ ನಿಮ್ಮೂರು ಕರೆಸ್ಬಿಟ್ಟವ್ರೆ.
ಹೌದು, ತುಂಬ ಜನ ಬಂದಿದ್ದಾರೆ.
ಹಾಂ, ಎಂತೆಂಥ ಸ್ಟಾರ್ಗಳೆಲ್ಲ ಬಿದ್ದು ಬಿದ್ದು ನಗ್ತಾರೆ, ಎಂತೆಂಥವ್ರಿಗೆಲ್ಲ ಪಂಚ ಹೊಡಿತಾರಲ್ಲ.
ಹೌದು ಸರ್, ಹೌದು ಸರ್.
ಯಾರೋ ನವಾಜ್ ಅಂತಿದ್ದಾರಲ್ಲ, ಅವ್ರದ್ದೊಂಥರ ಆದರೆ ಇವ್ರದ್ದು ಅದಕ್ಕಿಂತ ಇವ್ರದ್ದೇ ಒಂಥರ.
ಹಾಂ, ಇವ್ರದ್ದೇ ಒಂಥರ, ಇವ್ರದ್ದು ಹೌದು, ಪ್ರಾಪರ್ಟಿ ಕಾಮಿಡಿ ಆ ಥರದ ಮೈಂಡ್ ಸೆಟ್ ಒಂದು.
ಹ್ಞೂ ಹ್ಞೂ ಹ್ಞೂ. ಈಗ ನೋಡಿ. ಹಾಂ ಹಾಂ ಹಾಂ. ಪ್ರಾಪರ್ಟಿ ಕಾಮಿಡಿ, ನಿಮ್ಗೆ ಯಾವ್ದಾದ್ರು ಪ್ರಾಪರ್ಟಿ ಕಾಮಿಡಿ ಮಾಡಿದಾರಾ?
ಹಾಂ, ಮಾಡ್ತಾರೆ ಊರಿಗೆ ಬಂದಾಗ ಸರ್ ಅಷ್ಟೇ.
ಹಾಂ ಹಾಂ ಹ್ಞೂ ಪ್ರಾಪರ್ಟಿ ಕಾಮಿಡಿ ಎಲ್ಲ ಫೇಮಸ್ ಆಗ್ಬಿಟ್ಟವ್ರೆ.
ಫೇಮಸ್ ಆದರು.
ಅದರಲ್ಲೂ ಈಗ ಅನುಶ್ರೀ ಅವರು ಇದ್ದಾರಲ್ಲ, ಅನುಶ್ರೀ ಅಂತೂ ಬಿದ್ದು ಬಿದ್ದು ನಗದಂತೂ ಆ ಅಮ್ಮ ಪ್ರಾಪರ್ಟಿ ಕಾಮಿಡಿ ಎಲ್ಲ ಫುಲ್ಲು.
ಹೌದು, ನಗ್ತಾರೆ. ಹೌದು ಸರ್, ಹೌದು ಸರ್,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಮರ್ಯಾದೆ ಕೊಡೋದ್ರಲ್ಲೂ ಅಷ್ಟೇ ನೋಡಿ, ಅನುಶ್ರೀ ಅವ್ರಿಗೆ ಅಕ್ಕ ಅಂತ ಕರೀತಾರೆ.
ಹೌದು. ಯಾರನ್ನೇ ಆಗಲಿ ಸರ್, ರಕ್ಷಿತಾ ಮೇಡಮ್ನು ಅಷ್ಟೇ ಅಕ್ಕ ಅಂತಲೇ ಕರೆಯೋದು.
ಹ್ಞೂ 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 ಆಮೇಲೆ ಎಲ್ಲ ಮಂಡ್ಯ ಭಾಷೆಲೆ ಅಕ್ಕ ಹೇಳ್ನಕ್ಕ, ಏ ಅದ್ಯಾವ ಇದ್ಯಾವುದೋ ಇದ್ರ ನೋಡ್ತಾ ಸುಮ್ಮ ಕುತ್ಕೊಂಬದವಿ.
ಹೌದು. ಹಾಂ, ಈಗಲೂ ಒಂದು ಸಿಟಿ ಭಾಷೆ ಮಾತಾಡಲ್ಲ ಸರ್. ಇಲ್ಲಿಗೆ ಬಂದ್ರೆ ನಾರ್ಮಲಾಗಿ ಹಳ್ಳೀಲಿ ಹೆಂಗೆ ಮಾತಾಡ್ತಾನೆ ಹಂಗೆ ಮಾತಾಡ್ತಾನೆ.
ಹ್ಞೂ ಹ್ಞೂ
ನಮ್ಮ ಹತ್ರ ಆಗ ಹೆಂಗಿದ್ದು ಇವತ್ತು ಹಂಗೆ ಇದ್ದಾನೆ, ಹಂಗಿದ್ದಾನೆ ಸರ್.
ಈಗಲೂ ಹಂಗೆ ಸೆಲೆಬ್ರಿಟಿ ಆದರೂ ಅಷ್ಟೇ.
ಹಾಂ, ಆ ಥರ ಏನಿಲ್ಲ ಸರ್,
ಹಾಂ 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 ಯಾವಾಗಲೂ ನಾರ್ಮಲಾಗೇ ಇರ್ತಾನೆ.
ನಾರ್ಮಲಾಗಿ ಇರ್ತಾರೆ.
ಒಳ್ಳೆ ಸೂಪರಾಗಿರೋ ಗಿಲ್ಲಿ ಅನ್ನೋದಕ್ಕೊಂದು ಅರ್ಥ ಹೇಳ್ಕೊಟ್ರಿ, ಯಾರಿಗೂ ಗೊತ್ತಿರಲಿಲ್ಲ ಇದು.
ಹೌದು ಸರ್,
ನಿಮ್ಮ ಊರಿಗೆ ಬಂದಮೇಲೆ ನಿಮ್ಮಿಂದ ಗೊತ್ತಾಯಿತು ಅನಿಸುತ್ತೆ.
ಹೌದು ಸರ್,
ಗಿಲ್ಲಿ ಸಿಲ್ಲಿ ಅಲ್ಲ ತಿಳ್ಕೊ ಅಂತ ಹೇಳ್ತಾ ಇದ್ರಿ.
ಹೌದು. ಸ್ಟ್ರಾಂಗ್, ಹೆವಿ ಸ್ಟ್ರಾಂಗ್ ಸರ್ ಅವನು.
Heavy strong.
ಹಾಂ, ಹೆವಿ ಸ್ಟ್ರಾಂಗ್, ಗೆದ್ದೇ ಗೆಲ್ತಾನೆ ಸರ್ ಈ ಸರ್ ಬಿಗ್ ಬಾಸ್ನ.
ಹ್ಞೂ ಹ್ಞೂ ಅವರು ಸಣ್ಣಕ್ಕಿದ್ರು ಕೂಡ ಮೈಂಡಲ್ಲಿ ಸ್ಟ್ರಾಂಗ್ ಇದ್ದಾರೆ.
ಹೆವಿ ಸ್ಟ್ರಾಂಗ್ ಇದ್ದಾರೆ ಸರ್.
ಹಾಂ ಹಾಂ ಆನ್ ಸ್ಪಾಟ್ ಕ್ರಿಯೇಟ್ ಮಾಡೋದು ಸುಮ್ಮನೆನಾ ಸರ್?
ಹೌದು ಸರ್, ಯಾವುದನ್ನೇ ಅಲ್ಲಿ ಆನ್ ಸ್ಪಾಟೇ ಸರ್ ಅವ್ರು ಮಾಡೋದು.
ಹ್ಞೂ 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 ಹ್ಞೂ
ಅಲ್ಲ, ಎಲ್ಲೋ ಒಂದ್ ಕಡೆ ಅಣ್ಣ, ಇವಾಗ ಅಶ್ವಿನಿ ಗೌಡ ಅವರಾಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಇವ್ರು ಮೂರು ಜನನು ಒಂದ್ ಗುಂಪುಗಾರಿಕೆ ಮಾಡ್ಕೊಂಡು ಈ ಇವ್ರನ್ನ ಹೊರಗಡೆ ಹಾಕೋಕೆ ಯಾರೋ ಪ್ರಯತ್ನ ಪಡ್ತಾ ಇದಾರಾ ಅಂತ.
ಇಲ್ಲ ಸರ್, ಈಗ ಅವ್ರು ಮೂರು ಜನ ಒಂದಾದ್ರು ಇನ್ನು ಮಿಕ್ಕಿದವರೆಲ್ಲ ಗಿಲ್ಲಿಗೆ ಸಪೋರ್ಟ್ ಇದ್ದಾರೆ ಅಲ್ಲಿ. ಇವನ್ನ ಇವನ್ ನಡ್ಕೊಳ್ಳೋ ರೀತಿಲಿ ಅಲ್ಲಿ ಎಲ್ಲದರಲ್ಲೂ ಅಷ್ಟೇ.
ಸತ್ಯ ಒಂದು ಮಾತು. ಹ್ಞೂ ಹ್ಞೂ
ಇವನ್ ಅವ್ರನ್ನ ಎಲ್ಲರೂ ಒಂದೇ ಆದ್ರೂ ಇವ್ನು ಸಪ್ರೇಟ್ ಒಬ್ಬನೇ ಇದ್ದರೂ ಆಡ್ತಾನೆ ಸರ್.
ಹ್ಞೂ ಹ್ಞೂ
ಆಮೇಲೆ ರಕ್ಷಿತಾಗೆ ನೋಡಿ, ಯಾವ ಮಟ್ಟಿಗೆ ಅವಳು ಅಷ್ಟು ಇದು ಬೈಯೋದೆಲ್ಲ ಮಾಡಿದಾಳೆ, ಮತ್ತೆ ಗೆಜ್ಜೆದು ಎಲ್ಲ ಇದೆಲ್ಲ ಬಂತು ಅಂದ್ರೆ ಅವ್ರ ಪರವಾಗಿ ಯಾವ ರೀತಿ ನಿಲ್ತಾರೆ ಅವ್ರ ಗುಣ.
ಹೌದು ಹೌದು, ಕಷ್ಟದಲ್ಲಿರೋರ್ಗೆ ಹೋಗಿ ನಿಂತ್ಕೊಳ್ತಾನೆ ಸರ್, ಆ ಥರದ್ದೇನಿಲ್ಲ. ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅಮಾಯಕರು, ಆ ಥರದವ್ರಿಗೆ ಹೋಗಿ ಇವನ ಜೊತೆಲಿ ನಿಂತ್ಕೊಳ್ತಾನೆ.
ಹ್ಞೂ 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 ಹ್ಞೂ
ಅಂದ್ರೆ ಅವರ ಗುಣ ಹಂಗೆ.
ಹೌದು ಸರ್, ಸ್ವಭಾವ ಹಂಗೆ ಅವ್ರದ್ದು.
ಈಗ ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು, ಒಳಗಡೆ ಬಂದವರು ಹೇಳ್ತಾ ಇರೋದು ಒಂದೇ, ಬೇರೆಯವರೆಲ್ಲ ಮುಖವಾಡ ಹಾಕೊಂಡು ಆಟ ಆಡ್ತಾ ಇದ್ದಾರೆ, ಆದ್ರೆ ಇವರು ಮತ್ತೆ ರಕ್ಷಿತಾ ಇವರಿಬ್ಬರೇ ಕರೆಕ್ಟಾಗಿ.
ಹೌದು, ಯಾವ ಮುಖಾಡನೂ ಇಲ್ಲ ಏನು ಸರ್, ಇಲ್ಲೂ ಊರಲ್ಲೂ ಅವ್ರು ಹಂಗೇನೆ, ಅಲ್ಲೂ ಹಂಗೆ ಆಡ್ತಾ ಇದಾರೆ ಅವರು.
ಹ್ಞೂ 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 ಹ್ಞೂ
ಓಕೆ ಅಣ್ಣ, ಈ ಸಾರಿ ಯಾರು ಗೆಲ್ಬೇಕು ಅಂತ ಹೇಳ್ತೀರಿ ಪ್ರಾಮಾಣಿಕವಾಗಿ?
ಒಂದೇ ಮಾತು ಕೇಳ್ಬಿಡಿ,
ಸರ್, ನಮ್ಮ ಗೆಳೆಯನಾಗಿರೋದ್ರಿಂದ ನಮ್ಗೆ ನಮ್ಮ ಗಿಲ್ಲಿನೇ ಗೆಲ್ಲಬೇಕು ಅಂತ ನಮ್ಗೆ
ನಮ್
ಗಿಲ್ಲಿನೇ ಗೆಲ್ಲಬೇಕು.
ಆಸೆ.
ಗಿಲ್ಲಿನೇ ಲಾಟ.
ಹೌದು ಸರ್, ಗೆಲ್ಲಬೇಕು.
ಹಾಂ, ಗಿಲ್ಲಿನೇ ಗೆಲ್ಲಬೇಕು.
ಗೆಲ್ಲೇಬೇಕು.
ಗೆಲ್ಲೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಸರ್.
ತುಂಬ ಖುಷಿ.
ನಮಗಿಂತ ನಮ್ಮ ಊರಿಗೆ ಒಂದು ಹೆಸರಲ್ವಾ ಸರ್.
ಹೌದೌದು. ಹಾಂ ಹಾಂ ನೀವು ಆವಾಗಲೇ ಹೇಳಿದ್ರಿ ನಮ್ಮೂರು ಎಲ್ಲ ಒಂದು ಮೂಲೆಯಲ್ಲಿ ಇದ್ದಿದ್ದು ನಮ್ಮೂರನ್ನ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿಸ್ಬಿಟ್ಟ ಅಂತ.
ಹೌದು ಸರ್.
ಹಾಂ ಹಾಂ ಆಮೇಲೆ ಇನ್ನೊಂದು ಏನಂತಂದರೆ ಯಾವುದೇ ಒಂದು ಪಕ್ಷಪಾತ ಇಲ್ಲ ಆತನ ಹತ್ರ.
ಇಲ್ಲ ಇಲ್ಲ ಸರ್.
ಎಲ್ಲೂ ಕೂಡ ಯಾವುದೋ ಒಂದು ಕಾಮಿಡಿಲಾಗಿರ್ಬೋದು, ಒಂದು ಆ್ಯಕ್ಟಿಂಗಲ್ಲಾಗಿರ್ಬೋದು.
ಹೌದು
ಈಗ ಆ ಹುಡುಗಿಗೆ ತುಂಬ ಅವಮಾನ ಮಾಡಿದ್ರು, ಮಾಡಿದಾಗ ಜೊತೇಲಿ ನಿಂತ್ಕೊಂಡ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು.
ಅದನ್ನು ನೋಡ್ರೆ ಭಾರಿ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with You ಚಾನಲ್ಗೆ all the very best. Thank you so much. Jaya Anjaneya.